ಒಂದು ಅಧ್ಯಕ್ಷರು ಇದ್ದೇ ಇರ್ತರು, ಒಬ್ಬ ಕಾರ್ಯದರ್ಶಿ ಇದ್ದೇ ಇರ್ತರು, ಒಂದಿಷ್ಟು ಜನ ಸದಸ್ಯರು ಇದ್ದೇ ಇರ್ತರು. ಅವರು ಯಾರು ಅಂತ ಕಾಮರ ಈ ಇದರಲ್ಲಿ ಹದಿಮೂರು ಜನ ಇದರಲ್ಲಿ ಸದಸ್ಯರಾಗಿರ್ತಾರೆ. ಸೀರಿಯಲ್ ಅಲ್ಲಿ ಹದಿಮೂರು, ಆದ್ರೆ ಪ್ಲಸ್ ಮೂರು ಸೇರ್ತಾರೆ ಆಯ್ತದೆ. ಆವಾಗ ಮಕ್ಕಳ ಸಂಖ್ಯೆ ಎರಡು ಹೆಣ್ಣು ಎರಡು ಗಂಡು ಸೇರಿದ್ರೆ ಹದಿನಾರು ಜನ ಅದರಲ್ಲಿ ಸದಸ್ಯರಾಗಿರ್ತಾರೆ. ಆ ಗ್ರಾಮ ಪಂಚಾಯತಿನ ಅಧ್ಯಕ್ಷರೇ ಒಬ್ಬೊಬ್ರು ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಇದೆ. ಹಿರಿಯ ನಾಗರಿಕರು ಒಬ್ಬರನ್ನ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಇದೆ. ಸ್ಥಳೀಯ ಶಿಕ್ಷಣ ತಜ್ಞರು ಅಥವಾ ಸಾಹಿತಿಗಳು ಅನ್ಸ್ಕೊಂಡವ್ರನ್ನ ಒಬ್ಬರನ್ನ ಆಯ್ಕೆ ಮಾಡ್ಲಿಕ್ಕಿದೆ. ಸ್ಥಳೀಯ ಬರಹಗಾರರು, ಸಾಹಿತಿಗಳು, ಕವಿಗಳು, ಪತ್ರಕರ್ತರು ಯಾರು ಒಬ್ರನ್ನ, ಅಂದ್ರೆ ಬಾ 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 ಯಾರು ಒಬ್ರನ್ನ ಆಯ್ಕೆ ಮಾಡ್ಲಿಕ್ಕಿದೆ. ಆ ಹೈಸ್ಕೂಲಿನಿಂದ ಅಥವಾ ಪ್ರಾಥಮಿಕ ಶಾಲೆ ಅಥವಾ ಶಾಲೆ, ಉದಾಹರಣೆಗೆ ಎಲ್ಲಾ ಪಂಚಾಯತಲ್ಲೂ ಕೂಡ ಹೈಸ್ಕೂಲ್ ಇರ್ತಿಲ್ಲ, ಪ್ರಾಥಮಿಕ ಶಾಲೆ ಎಲ್ಲ ಇರುತ್ತು. ಕೆಲವು ಪಂಚಾಯತ್ಗಳಲ್ಲಿ ಡಿಗ್ರಿ ಕಾಲೇಜ್ ಇರುತ್ತು. ಯಾವುದಾದರಿಂದ ಎರಡು ಹೆಣ್ಣು ಎರಡು ಗಂಡು ಮಕ್ಕಳನ್ನ ಆಯ್ಕೆ ಮಾಡ್ಬೇಕು. ಇಲ್ಲ ಪಿ ಯು ಸಿ ಇಂದಲೂ ತೊಂದ್ರೆ ಇಲ್ಲ, ಎರಡು ಮಕ್ಕಳನ್ನ ಟೋಟಲಿ ನೀವು ಆಯ್ಕೆ ಮಾಡ್ಬೇಕು ಗ್ರಾಮ ಸಭೆ. ಆ ಗ್ರಾಮದಲ್ಲಿರುವ ಕೌಶಲಾಭಿವೃದ್ಧಿ ಮತ್ತು ತರಬೇತಿ ಹೊಂದಿದ ಒಕ್ಕೂಟ ಈಗ ಸದ್ಯಕ್ಕೆ ಈಗ ಯಾರದಿದ್ದು ಸಂಜೀವಿನಿ. ಯಾರು ಅಧ್ಯಕ್ಷರು ಬಂದಿರಾ ಇಲ್ಲ? ಒಕ್ಕೂಟದ ಅಧ್ಯಕ್ಷರು, ಒಕ್ಕೂಟದ ಅಧ್ಯಕ್ಷರು ಬಂದಿರಾ? ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು ಯಾರು ಬಂದಿರಾ? ಆಯ್ತು, ಮೇಡಮ್ ಬಂದಿರೋ ಒಕ್ಕೂಟದ ಅಧ್ಯಕ್ಷರು, ಉಪಾಧ್ಯಕ್ಷ ಇರ್ಲಿ, ತೊಂದ್ರೆ ಇಲ್ಲ. ಮತ್ತೆ ಬೇರೆ ಪಂಚಾಯತ್ ಅದು ಬೇಳೂರಿಂದ ಅಲ್ಲ, ನೀವು ಹಾಲಡಿಯಿಂದ, ಮತ್ತೆ ಒಣಸಿಯಿಂದ. ಹಾ, ಓ ಒಕ್ಕೂಟದ ಅಧ್ಯಕ್ಷ ಅಂತ ಅವ್ರ ಕೈ ಎತ್ತಲಿ. ಹಾ, ಒಣಸಿಂದ ಬಂದಿರ. ಅದು ಸಮೇತ ಮಾಹಿತಿ ಮೊದಲೇ ಬಂದಿತ್ತು. ಮೇಲ್ಗಡೆ ತರಬೇತಿ ನಡೆದ ಕಷ್ಟ ಆಗ್ಬೋದು ಅಂತೇಳಿ ಅವ್ರ ಬದಲಿ ಒಬ್ಬರನ್ನ ಸಮಿತಿ ಸದಸ್ಯರು ಅವರೇ ಆಯ್ತು ಮಾಡುದು. ಪುನಃ ಎಲ್ಲಿ ಆಯ್ಕೆ ಮಾಡುದು? ಎಲ್ಲಿ? ಧೈರ್ಯ ಇತ್ತು ನಿಮ್ಗೆ. ಸ್ವಲ್ಪ ಸಮಸ್ಯೆ ಅಲ್ಲ ನಿಮ್ಗೆ. ಇಲ್ಲ, ಧೈರ್ಯದಿಂದ ಹೇಳಿ. ಯಾರಾದ್ರೂ ಕೇಳಿದ್ರೆ ನಾವು ಆಯ್ಕೆ ಆದ್ದು ಗ್ರಾಮ ಸಭೆಯಲ್ಲಿ ಫಾರ್ವರ್ಡ್ ಮಾಡ್ತೀವಿ. ಕಮಿಷನರ್ ಅವರದ್ದು ಸಮಯದ ಕೆಲವು ಗೊಂದಲದಿಂದ ಮುಂದೆ ಹೋಗ್ತಾ ಇತ್ತು.
ಅರಿವು ಕೇಂದ್ರ ಅಂತ ಹೆಸರು ಮಾಡಿದ್ದು. ಆ ಹೆಸರು ಮಾತ್ರ ಬದಲಾವಣೆ.
ಮುಂದಪ್ಪ ಇತ್ತು ಇಲ್ಲ, ದುಡ್ಡು ಯಾರು ಕೊಡ್ತಾರ ಅದೆಲ್ಲ ಬೇಡ. ಎಷ್ಟು ದೊಡ್ಡದಿದ್ರು ಒಳ್ಳೇದು ನಿಮ್ ಪ್ರಕಾರ. ಇದ್ರ ಅರ್ಧ, ಈ ಹಾಲಿನ ಅರ್ಧ ಅಲ್ಲ, ಅಂದ್ರೆ ನಿಮ್ ಕಲ್ಪನೆ. ನಾನು ಅಲ್ಲಿ ಸಮೀಕ್ಷೆಗೆ ಹೋಗಿದ್ದೆ, ಎಲ್ಲದೂ ಹೋಗಿದ್ದೆ. ರಿಯಲಿ ಭೂಮಿಯೂ ಇಲ್ಲ, ಅಂಗನವಾಡಿ ಅಲ್ಲಿ ಯಾವ್ದು ನಮ್ಮ ಅರಿವು ಕೇಂದ್ರ ಕಟ್ಟುವುದಕ್ಕೂ ಸ್ಥಳ ಖಂಡಿತ ಇಲ್ಲ ಆ ಪಂಚಾಯತ್ ಅಲ್ಲಿ ಇಲ್ಲ. ಆದ್ರೆ ಸಲಹಾ ಸಮಿತಿ ಅಂತ ಮಾಡ್ಕಂತ ಸಂದರ್ಭಗಳಲ್ಲಿ ಇಲ್ಲ ಒಂದ್ಸರಿ ಮಾಡಿ ನೋಡ.
ಫೋಟೋ ತೆಗೆದು. ನೆಗಿಬೇಕಲ್ಲ, ಎಲ್ಲರೂ ಮೌನ ಆದ್ರೆ ನಾವೇ ಅಲ್ಲ.